Audio Jungle. Audio Jungle.
ಕುರುಗೋಡು ತಾಲೂಕಿನ ಬಾದನಟ್ಟಿ ಗ್ರಾಮ ಪಂಚಾಯತ್ ವಿವಿಧ ಪ್ರಗತಿಪರ ಕಾರ್ಯಯೋಜನೆಗಳನ್ನು ಕೈಗೊಂಡು ಗಾಂಧಿಗ್ರಾಮ ಪುರಸ್ಕಾರದತ್ತ ಹೆಜ್ಜೆ ಹಾಕುತ್ತಿದೆ. ನರೇಗಾ ಯೋಜನೆ ಅಡಿಯಲ್ಲಿ ಸಾವಿರಾರು ಕಾರ್ಮಿಕರಿಗೆ ಕೆಲಸ ನೀಡುವ ಮೂಲಕ ವಲಸೆ ತಡೆಗಟ್ಟಲಾಗಿದೆ. ಕಾಂಕ್ರೀಟ್ ರಸ್ತೆ, ಚರಂಡಿ, ಕೆರೆಗಳ ನಿರ್ಮಾಣ, ಬದುಗಳ ನಿರ್ಮಾಣ, ಇಂಗುಗುಂಡಿಗಳು ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ತೆರಿಗೆ ವಸೂಲಾತಿಯಲ್ಲಿ ಮುಂಚೂಣಿಯಲ್ಲಿರುವ ಬಾದನಟ್ಟಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ನಿರ್ವಹಣೆ, ಕಚೇರಿ ಸಾಮಗ್ರಿಗಳ ಖರೀದಿ, ಕುಡಿಯುವ ನೀರಿನ ಪೈಪ್ಲೈನ್ಗಳ ದುರಸ್ತಿ, ಬೀದಿ ದೀಪಗಳ ಖರೀದಿ ಹಾಗೂ ನಿರ್ವಹಣೆ ಸೇರಿದಂತೆ ಇತರ ಕಾರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡುತ್ತಿದೆ. ಸುಮಾರು ಅರವತ್ತೈದು ವರ್ಷಗಳಿಂದ ಈ ಗ್ರಾಮ ಪಂಚಾಯಿತಿ ಹಳೆ ಕಟ್ಟಡದಲ್ಲಿಯೇ ಕಾರ್ಯನಿರ್ವಹಿಸುತ್ತಿದೆ. ಆದರೆ ನೂತನ ಕಟ್ಟಡಕ್ಕೆ ಇಲ್ಲಿವರೆಗೂ ಭಾಗ್ಯ ಕಾಣದೇ ಇರುವುದು ಸಾರ್ವಜನಿಕರಲ್ಲಿ ಬೇಸರ ಮೂಡಿಸಿದೆ.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂದಿಗೆ ಸ್ವಾಗತ. ನಾನು ನಿಮ್ಮ ಸ್ವಾಮಿ. ಇವತ್ತು ನಾನು ಕುರುಗೋಡು ಭಾಗದಲ್ಲಿ ಬಾದನಟ್ಟಿ ಒಂದು ಗ್ರಾಮ ಪಂಚಾಯತಿ ನಾನು ವಿಸಿಟ್ ಮಾಡಿದ್ದೀನಿ ಸ್ನೇಹಿತರೆ. ಏನು ಅನಿಸ್ತಾ ಇದೆ ಅಧ್ಯಕ್ಷರಾಗಿ?
ಅಧ್ಯಕ್ಷ ಅಧ್ಯಕ್ಷ ಆಗಿದ್ದು ಏನಲ್ಲ, ಈ ಜನ್ಮದಾಗ ಆ ಸ್ಥಾನ ಸಿಗಲ್ಲ. ಈಗ ಬಂದಿದ್ದು ನೆಕ್ಸ್ಟ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಒಂದು ಸ್ಥಾನ ಕೂತ್ಕೊಂಡ್ವಿ, ಒಳ್ಳೆಯ ಕಾರ್ಯ, ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಹೋಗೋಣ ಅಂಬೋದು ನಮಗೆ.
ಮಲ್ಲಿಕಾರ್ಜುನ ಅವರು ಬಂದಾಗ ಈ ಈಗೇನು ನಿಮ್ಮ ಕೆಲಸಗಳಿಗೆ ಅಥವಾ ನಿಮ್ಮ ಕೆಲಸಗಳಿಗೆ ಸಹಕಾರ ಆಗತ್ತಂತ ನಂಬಿಕೆ ಐತಾ?
ಐತೆ. ಹಿಂದೆ ನಾವು ಬಂದಂಥ ಫಸ್ಟ್ನೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಬಂದಿದ್ದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೆರಡು ಲಕ್ಷ ಇತ್ತು ಒಂದು ಗ್ರಾಮ ಪಂಚಾಯ್ತಿ ಕಟ್ಟೋಣ ಅಂತ.
ಹ್ಞೂ
ಅದು ಒಂದು ವರ್ಷ ಆಯಿತು, ಅದು ಅನುದಾನ ಹಿಂದ್ಗಡೆ ಹೋಗ್ಬಿಡ್ತದೆ. ಆವಾಗ್ಲಿದ್ದ ಪಂಚಾಯ್ತಿ ಕಟ್ಬೇಕು, ಪಂಚಾಯ್ತಿ ಕಟ್ಬೇಕು ಅಂತೇಳಿ ಇಲ್ಲೇ ಹಿಂದೆ ನಮ್ಮ ರಾಮುಲು ಸರ್ ಇದ್ದಾಗ ಕೂಡ ಟ್ರೈ ಮಾಡೀನಿ. ಇವಾಗ ಇವತ್ತು ಕೂಡ ಹೋಗಿ ಅವ್ರು ಕೂಡ ಬಂದು ಇಲ್ಲಿ ಬ್ಲಾಸ್ಟ್ ಮಾಡಿ ಸ್ಥಳ ಗುಂಡ ಗುಡ್ಡ ಇತ್ತು, ಅದೆಲ್ಲ ಸಮತಟ್ಟು ಮಾಡಿ ಎಲ್ಲ ಯುವ ಮೇಡಮ್ ಅಲ್ಲಿ ಎ ಡಿ ಸರಲ್ಲಿ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಅವರು ಬೇರೆ ಕಡೆ ಹೋದರು. ಈ ಮಲ್ಲಿಕಾರ್ಜುನ್ ಬಂದಾಗಲಿದ್ದ ಹಿಡ್ದು ಎಲ್ಲ ರೆಡಿ ಮಾಡಕತ್ತಾರೆ.
ಹ್ಞೂ
ಇಲ್ಲಿ ಚರಂಡಿ ಇಲ್ಲ, ಇದನ್ನೇ ಮೊದಲು ಪಾಯಿಂಟ್ನಲ್ಲಿ ಫಸ್ಟು ಇದು ಇಡ್ಬೇಕಂತ ಹೇಳ್ತಿದ್ದೆ. ಎರಡನೇದು ಕುಡಿಯೋ ನೀರು ವ್ಯವಸ್ಥೆ, ಜನಕ್ಕೆ ಯಾವ ಥರ ನೀರು ಬೀಳೋದಿಲ್ಲ ಕೊಳಾಯ್ದು ನೋಡ್ಕೊಂಡು ಆ ಥರ ಎಲ್ಲಿ ವಾಲ್ ಸಿಸ್ಟಮ್ ಯಾವ ರೀತಿ ಮಾಡಿದ್ರೆ ನೀರು ಬೀಳ್ತಾವೆ, ಎಲ್ಲ ಸಮತಟ್ಟಿನ ನೀರು ಬಿದ್ದಿರ್ಬೇಕು.
ಹ್ಞೂ
ಒಂದು ತೆಗ್ಗಿದ್ರೇನು ಒಂದು ಬಗಡಿದ್ರೇನು ಸಮತಟ್ಟಿನ ನೀರು ಯಾವ ರೀತಿ ಬೀಳ್ಬೇಕಂತ ಹೇಳ್ಕೊಟ್ಟು ಕಳಿಸ್ತಿದ್ದೆ ನಾನು.
ಹ್ಞೂ ಹ್ಞೂ
ಅದೇ ರೀತಿ ಪ್ರತಿಯೊಂದು ಮಾಡಿಕೊಟ್ಟಿವಿ. ಮೊದಲನೇದಾಗಿ ನಾವು ಸಾಲಿಗೆ ಮೊದಲು ಸಾಲಿ ಇದ್ದಿಲ್ಲ ಇಲ್ಲಿ ಹೈಸ್ಕೂಲ್ ಹೈಸ್ಕೂಲು ಸ್ಥಳ ಸಮತಟ್ಟನ್ನು ಮಾಡಿ ಅವರಿಗೆ ಇಂಜಿನಿಯರ್ಗಳೆಲ್ಲ ತೋರಿಸಿ ಕಟ್ಟಡ ಮುಗಿಸಿ, ಆಮೇಲೆ ಶೌಚಾಲಯ ಇಲ್ಲಂದ್ರೆ ಶೌಚಾಲಯಗಳು ಯಾವ ಥರ ಸಿಟಿ ಲೆವೆಲಲ್ಲಿ ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಯಾವ ರೀತಿ ಇರ್ತಾವೆ ಆ ರೀತಿ ಶೌಚಾಲಯ ಮಾಡಿಕೊಟ್ಟಿವಿ ಹೆಣ್ಮಕ್ಳಿಗೆ ಹುಡ್ರಿಗೆ.
ಹ್ಞೂ ಹ್ಞೂ
ಮತ್ತು ಕಾಂಪೌಂಡ್ ಇದ್ದಿಲ್ಲ, ಈಗ ಕಾಂಪೌಂಡನ್ನು ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಈ ಥರ ಜನ ಊಟ ಇಲ್ಲದ್ರೆ ನಡೀತಾರೆ, ನೀರಿಲ್ಲದೆ ಯಾರು ಬದುಕೋದಿಲ್ಲ. ದಯವಿಟ್ಟು ಕೆರೆಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡಿಕೊಡಿ ಅಂತ ಎಮ್ ಎಲ್ ಎಗಳಲ್ಲಿ ಕೇಳಿದ್ದೀವಿ. ದಯವಿಟ್ಟು ಆದಷ್ಟು ಬೇಗ ಮಾಡಿಕೊಡ್ತಂತ ಹೇಳಿದ್ದಾರೆ. ಇನ್ನೂ ಇದುವರೆಗೆ ಆಗಿಲ್ಲ. ನೀರಿಂದು ಮುಂದಿನ ದಿನಗಳಲ್ಲಿ ಭಾಳ ಹದಗೆಡ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗೇನು ಆ, ಈ ನೂತನವಾಗಿ ಈಗ ಇತ್ತೀಚೆಗೆ ಸೇವೆ ಮಾಡ್ತಾ ಇದ್ದಾರೆ ಪಿ ಡಿ ಅವರು ಮಲ್ಲಿಕಾರ್ಜುನ್ ಅವರು, ಬಹುಶಃ ಯಾವ ರೀತಿ ನಿಮಗೆ ಸಹಕಾರ ಕೊಡ್ತಾರೆ?
ನಮಗೆ ಪ್ರತಿಯೊಬ್ಬ ಪಿ ಡಿ ಒ ಯಾರೇ ಬಂದರೂ ಸ್ವಾಗತ ಮಾಡಿ, ಯಾವುದೇ ರೀತಿ ಯಾವೇ ಪಿ ಡಿ ಒ ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಮಲ್ಲಿಕಾರ್ಜುನ್ ಸಾರ್ ಇವಾಗ ಬಂದಾರ, ನಾವು ಆ ಸಾರ್ಗಿಂತ ಈ ಸಾರು ಏನು ಮಾಡ್ತಾರೆ ಅಂಗಡಿ, ಯಾವ ಸಾರ್ಗಿಂತ ಈ ಸಾರು ಮೇಲೂ, ಈ ಸಾರ್ಗಿಂತ ಆ ಸಾರು ಮೇಲು ಅಷ್ಟು ವರ್ಕು ಚೆನ್ನಾಗಿ ಮಾಡ್ತಾರೆ. ಒಳ್ಳೆ ನರೇಗದಲ್ಲಿ ಊಟ ಫಾಸ್ಟ್ ಅದಾರ. ಎಲ್ಲಿ ಕೆಲಸ ಏನು ನಡಿತೈತೆ, ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು, ಪಾಯಿಂಟಿಗೆ ಪಾಯಿಂಟು ಮಲ್ಲಿಕಾರ್ಜುನ್ ಸಾರು ಒಳ್ಳೆ pointing point table point table ಏನು ರೀತಿ ಮಾಡ್ಕೋಬೇಕಂಬೋದು ಒಳ್ಳೆ ಚೆನ್ನಾಗಿ ಮಾಡ್ತಿದಾರೆ ವರ್ಕ್.
ಹೇಳ್ತಿದ್ದಾರೆ. ಬಟ್ ಇಲ್ಲಿನ ವ್ಯವಸ್ಥೆ ಹೆಂಗಿದೆ?
ಇಲ್ಲ ಸರ್, ಇಲ್ಲ ಸರ್, ಚೆನ್ನಾಗಿದೆ ಸರ್. ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹಾಂ
ಎಲ್ಲರೂ ವರ್ಕ್ ವಿಸಿಟ್ ಮಾಡ್ತಾರೆ ಸರ್.
ಹಾಂ ಹಾಂ
ಸಿಬ್ಬಂದಿಗಳು, ಅಧ್ಯಕ್ಷರು, ಪಿ ಡಿ ಒ ಸಾರು ಎಲ್ಲರೂ ವರ್ಕ್ ವಿಸಿಟ್ ಮಾಡ್ತಾರೆ ಸರ್.
ಹ್ಞೂ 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 ಸಮಸ್ಯೆ ಇಟ್ಕೊಂಡು ಬರ್ತಾರೆ ಜಾಸ್ತಿ ಜನ ಇಲ್ಲಿ.
ಸರ್, ಈಗಂದ್ರೆ ಸ್ವಲ್ಪ ಚರಂಡಿದು, ರೋಡ್ದು ಅಷ್ಟೇ ಸರ್. ಹಾಂ, ಆಗ್ತಿದೆ ಸರ್.
ಹಾಂ, ಯಾಕೆ ಚರಂಡಿ ರೋಡ್ ಆಡಲ್ವಾ, ಆಗಲ್ವಾ? ಹಾಂ
ಕೆಲವೊಂದು ಕಡೆ ಇರಲ್ಲಲ್ಲ ಸರ್, ನೀರು ಹೊರಗೆ ಬಿಡ್ತಿರ್ತಾರೆ ಅವಾಗ ಸ್ವಲ್ಪ.
ಹಾಂ, ಜಾಸ್ತಿ ಚರಂಡಿ ರೋಡ್ದು
ಹಾಂ ಸರ್.
ಇಲ್ಲ, ಅದು ಮಾಮೂಲು ಚರಂಡಿ ಮಾಡಿಸ್ಬಿಟ್ಟಿದ್ದಾರೆ ಸರ್.
ಇದು.
ವರ್ಕೆಲ್ಲ ಮುಗ್ದದ ಸಲ ಚರಂಡಿ ನೀರು ಚರಂಡಿಗೆ ಹೋಗ್ತದೆ ಸರ್.
ಹ್ಞೂ
ಅವೆಂಚ ವರ್ಕ್ ಮಾಡಿಬಿಟ್ಟಿದ್ದಾರೆ ಸರ್.
ಹಾಂ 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 ಹಾಂ
ಇಲ್ಲೊಂದು ಮಾಡಿದ್ದಾರೆ ಸರ್. ಇಲ್ಲಿ ಈಚೆ ಹೊಸ ಚರಂಡಿ ಅದಕ್ಕಿಂತ ಮುಂಚೆನೇ ಮಾಡಿದ್ದಾರೆ ಸರ್.
ಹಾಂ ಹಾಂ ಹಾಂ
ಗುಡಿ ಜಾತ್ರೆ ಆತಲ್ಲ ಸರ್, ಅದಕ್ಕಿಂತ ಮುಂಚೆನೇ ಚರಂಡಿ ಮಾಡಿದ್ದಾರೆ.
ತಾವು ಇಲ್ಲಿ ಕೆಲಸ ಮಾಡ್ತಾ ಇರೋದು?
ನಾವು ಎರಡು ಸಾವಿರದ ಹತ್ತು ಹನ್ನೊಂದರಿಂದ ಬಿಲ್ ಕಟ್ರಾಗಿ ಕೆಲಸ ಮಾಡ್ತಿದ್ದೇವೆ.
ಹಾಂ ಹಾಂ, ಮೊದಲೇನು ಕೆಲಸ ಮಾಡಿ?
ನಾವು ಇದಕ್ಕಿಂತ ಮುಂಚೆ ನಾವೊಂದು ವಾಟರ್ ಮ್ಯಾನ್ ಆಗಿದ್ವಿ.
ಹಾಂ
ವಾಟರ್ ಮ್ಯಾನಿನಿಂದ ಇಲ್ಲಿ ಬಿಲ್ ಕಟ್ರು ಉದ್ದೇಶ ಸ್ವಲ್ಪ ಬಿಲ್ ಕಟ್ರು ಮೊದಲು ಬಿಲ್ ಕಟ್ರು ವಯಸ್ಸಾಗಿತ್ತು.
ಹಾಂ
ಆದ ಕಾರಣ ರಿಟೈರ್ಮೆಂಟ್ ಆಗೋ ಕಾರಣ ಅವ್ರು ಸ್ವಲ್ಪ ಸಸ್ಪೆಂಡ್ ಆಯಿತು.
ಹ್ಞೂ ಹ್ಞೂ
ಸಸ್ಪೆಂಡಿನಿಂದ ಇಲ್ಲಿ ಕರ ವಸೂಲಿ ವಸೂಲಿ ಮಾಡುವವರು ಇಲ್ಲದ ಕಾರಣ ನಾವು ಎಸ್ ಎಲ್ ಸಿ ಪಾಸಾಗಿದ್ದೀವಿ. ಏ ಸ್ವಾಮಿ, ಪಂಚಾಯತಿ ಎಸ್ ಎಲ್ ಸಿ ಪಾಸಾಗಿದ್ದೇನಪ್ಪ, ವಾಟರ್ ಮ್ಯಾನ್ ಕೆಲಸ ಮಾಡೋಕೆ ಬ ಬೇಡ, ಆ ಸ್ವಾಮಿ ಕೊಳದ ಬಿಲ್ಲು ಮನೆ ಬಿಲ್ಲು ಎತ್ಕೊಂಬರಲಿ ಅಂತ ಒಂದು ಉದ್ದೇಶ ನಮ್ಮ ಜನರಲ್ ಬಾಡಿ ತೀರ್ಮಾನದಾಗ ನಮ್ಮನ್ನು ತೀರ್ಮಾನ ಮಾಡಿದರು.
ಹ್ಞೂ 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 ಓಕೆ ಓಕೆ
ತೀರ್ಮಾನ ಮಾಡಿ ಒಂದು ठರಾವ್ ಮಾಡಿ ನಮಗೊಂದು ಸದಾವಕಾಶ, ಊರಲ್ಲಿ ಯಾರೇ ಹೋಗಲಿ, ಏ ಸ್ವಾಮಿ ಬಂದಪ್ಪ, ಕೊಳದ ಬಿಲ್ ಕಟ್ಟಿಬಿಡ್ರಿ, ಮನೆ ಬಿಲ್ ಕಟ್ಟಿಬಿಡ್ರಿ, ಟ್ಯಾಕ್ಸ್ ವರ್ಷ ವರ್ಷ ಕಟ್ಟಿ ನಮಗೆ ಟ್ಯಾಕ್ಸಿಂದ ಊರು ಅಭಿವೃದ್ಧಿ ಆಗುತ್ತೆ ಅಂತ ಜನರು ಮಾತಾಡ್ತಿದ್ರು.
ಹ್ಞೂ ಹ್ಞೂ
ಹಿಂಗೆ ಮನೆ ಮನೆಗೆ ಒಂದಿನ ಕಾಲಕ್ಕೆ ಬರಲಿಲ್ಲ ನಮ್ಮ ಬೈರನಗೌಡ್ರು ಅಂತಿದ್ರು.
ಹ್ಞೂ
ಇಲ್ಲಪ್ಪ, ನಮ್ಮ ಕರ್ತವ್ಯಪ್ಪ, ನಾವು ಬರ್ತೀವಿ, ನೀವು ಕಟ್ಟಿದ್ರೆ ಕಟ್ಸ್ಕೊಂಡು ಹೋಗ್ತೀವಿ, ನೀವು ಕಟ್ಟಿಲ್ಲಪ್ಪ ಅಂದರೆ ನಾವು ನಮ್ಮ ಪಂಚಾಯತಿಗೆ ನಾವು ಹೋಗ್ತೀವಿ. ನಿಮ್ಮ ತೆರಿಗೆ ಅಭಿವೃದ್ಧಿನೇ ನಮ್ಮ ಬಾದನಟ್ಟಿ ಗ್ರಾಮ ಅಭಿವೃದ್ಧಿ ಅಂತಂದು ನಾವು ಜನರಿಗೆ ಮನವೊಲಿಸಿ ಅವರನ್ನು ನಾವು ನಮ್ಮ ಕಳಕಳಿಯಿಂದ ನಿಮ್ಮ ಮನೆ ಬೇಡ ಕಟ್ಟಿರಿ ಬಸವರಾಜ್ ಅವರೇ, ಕೊಳವೆ ಬೇಡ ಕಟ್ಟಿರಿ, ಮನೆ ಬೇಡ ಕಟ್ಟಿರಿ ಅಂತ ಕೇಳಿ ಅಣ್ಣ ಅಕ್ಕ ಅಪ್ಪ ಅನಕ ಅಂತ ಅವ್ರ ಹತ್ರ ಮಾತಾಡ್ಕೊಂಡು ಚೆನ್ನಾಗಿ ನಾವು ವಸೂಲಿ ಮಾಡುತ್ತೀವಿ ಸರ್.
ಎಷ್ಟು ಪರ್ಸೆಂಟೇಜ್ ಆಗಿದೆ ಈ ವರ್ಷ?
ಈ ವರ್ಷ ಹಂಡ್ರೆಡ್ ಆಗಿದೆ ಸರ್ ಈ ವರ್ಷ.
ಹಂಡ್ರೆಡ್ಗೆ ಹಂಡ್ರೆಡು.
ಹೌದು ಸರ್,
ಲಾಸ್ಟ್ ಇಯರು ಅದಕ್ಕೆ ಇದೇ ಫಸ್ಟಾ ಅಥವಾ ಹಂಡ್ರೆಡ್ ಹಂಡ್ರೆಡ್ ಬಂದಿರೋದು ಮೊದಲಿಂದ ಏನಾದ್ರು?
ಇದೇ ಫಸ್ಟ್ ಸರ್, ಇದೇ ಫಸ್ಟ್ ಬಂದಿದ್ದು.
ಹಾಂ
ಎಪ್ಪತ್ತು ಎಂಬತ್ತು ವರ್ಷ ಆಗ್ತದೆ ಸರ್.
ಹಾಂ
ಈ ವರ್ಷ ಸ್ವಲ್ಪ ಭಾಳ ನಮಗೆ ತಾಲೂಕು ಪಂಚಾಯತಿಯಿಂದ ಕಾರ್ಯನಿರ್ವಾಹಕ ಅಧಿಕಾರಿ ಯುವ ಮೇಡಮ್ ಅವರು ಭಾಳ ಒಂದು ನಮಗೆ ಬಾದನಟ್ಟಿ ಮೇಲೆ ಭಾಳ ಡಿಮ್ಯಾಂಡ್ ಐತಪ್ಪ, ನಿಂದು ಹಂಡ್ರೆಡ್ ಮಾಡಲೇಬೇಕು ನೀನು ಅಂತ ಒಂದು ಉದ್ದೇಶ ನಮಗೆ ಭಾಳ ಯುವ ಮೇಡಮ್ ಅವ್ರ ಒತ್ತಡ ಜಾಸ್ತಿ ಆಯಿತು.
ಹಾಂ ಹ್ಞೂ ಹ್ಞೂ
ನಮ್ಮ ಪಿ ಡಿ ಅವರು ಕೂಡ ನಮ್ಮ ಸಹಕಾರಕ್ಕೆ ನಮ್ಮ ಹಿಂದೆ ಬಂದು ತೆರಿಗೆ ವಸೂಲಿಗೆ ಬಂದರು ರಾಮಲಿ ಸರ್ ಅವರು.
ಹ್ಞೂ
ಅವರಿಂದ ನಾವು ಹೋಗಿ ಎಲ್ಲ ಕಡೆಗೆ ಗ್ರಾಮದಾಗ ಎಲ್ಲ ನಮ್ಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ತೆರಳಿ ಕೊಳವೆ ಬಿರಡ ಮನೆ ತೆರಿಗೆ ಕಟ್ಟಿಕೊಂಡು ಬಂದ್ವಿ.
ಹ್ಞೂ ಹ್ಞೂ
ಒಂದು ಡಿಸೆಂಬರ್ ಒಂದನೇ ತಾರೀಕಲಿದ್ದ ಮೂರು ತಿಂಗಳು ಸತತ ಕಾಲ ಐದು ವಾರ್ಡಿಗೆ ಅಡ್ಡಾಡಿದ್ವಿ, ಆರನೇ ವಾರ್ಡಿಗೆ ಅಡ್ಡಾಡೋಕೆ ಆಗಲಿಲ್ಲ.
ಹ್ಞೂ ಹ್ಞೂ
ಆರು ವಾರ್ಡ್ ಇದ್ದಾವೆ ಸರ್ ಊರಲ್ಲಿ.
ಏನೇನು ಅವರಿಗೆ ಗೊತ್ತಾಗಬೇಕು ಅಥವಾ ತಿಳುವಳಿಕೆ ಬರಬೇಕು, ತೆರಿಗೆ ಕಟ್ಟಬೇಕು ಅಂತಕ್ಕಂಥ ಅಂತಂದು ಏನೇನು ಕಾರ್ಯಕ್ರಮ ಮಾಡಿದ್ರಿ?
ಸರ್, ಬ್ಯಾನರ್ ಹಿಡ್ಕೊಂಡು ಹೋಗಿದ್ದೀವಿ. ಬ್ಯಾನರ್ ತಗೊಂಡು, ನೋಡಪ್ಪ ನಮ್ಮ ತಾಲೂಕು ಪಂಚಾಯತಿ ಆದೇಶ ಆಗಿದೆ, ನೀವು ನಮಗೆ ತೆರಿಗೆ ಕಟ್ಟಬೇಕು, ತೆರಿಗೆ ಅಭಿವೃದ್ಧಿ ಪಂಚಾಯತಿ ಅಭಿವೃದ್ಧಿ ಅಂತ ನಮಗೆ ಊರಲ್ಲಿ ಯುವ ಮೇಡಮ್ ಹೇಳ್ತಿದ್ದಾರಪ್ಪ, ಟ್ಯಾಕ್ಸ್ ಕಟ್ಟಬೇಕು, ನಮ್ಮೂರು ಅಭಿವೃದ್ಧಿ ಆಗ್ಬೇಕು ಅಂತ ನಾವು ಹೇಳಿ ಅವರಲ್ಲಿ ಮನವೊಲಿಸಿ ತೆರಿಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಪಿ ಡಿ ಅವರು ಯಾರೇ ಬರಲಿ ಸರ್, ಎಲ್ಲರೂ ಸಿಬ್ಬಂದಿಗಳಿಗೆ ಸಹಕಾರ ಕೊಡ್ತಾರೆ, ಯಾರು ನಮಗೆ ಇದು ಮಾಡಲ್ಲ. ನಿಮ್ಮೂರು ಸಮಸ್ಯೆ ಸ್ವಾಮಿ, ನೀವೇನು ನೀವು ಮಾಡ್ತೀರಪ್ಪ, ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಂಬರ್ರಿ, ಅಭಿವೃದ್ಧಿ ಮಾಡಿರಿ ನಿಮ್ಮೂರು ಅಂತ ಹೇಳ್ತಿದ್ದಾರೆ ಅವರು ಸರ್.
ಈಗಾಗಲೇ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಕ್ಕಂಥ ವಿಷಯ ಹಿನ್ನೆಲೆಯಲ್ಲಿ ಹೇಳೋದಾದರೆ, ಸರ್ಕಾರದ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಜನಗಳಿಗೆ ತಲುಪಿಸ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದು ನಾವು ಮಾಡ್ತಾಯಿದ್ದೀವಿ, ಅದರಲ್ಲೇನು ವಿಶೇಷ ಇಲ್ಲ. ಜೊತೆ ಜೊತೆಗೆ ನಮ್ಮ ಮೂಲ ಉದ್ದೇಶ ಮಹಿಳೆಯರು ಆಗಲಿ, ಮಕ್ಕಳಾಗಲಿ, ಆಮೇಲೆ ಶೋಷಿತ ವರ್ಗ ಆಗಲಿ, ಆಮೇಲೆ ವಿಶೇಷ ಚೇತನ ವರ್ಗ ಆಗಲಿ, ಇದೇನು ನಾವು ಗುರುತಿಸುವ ಇವರಿಗೆ ಸರ್ಕಾರದ ಎಲ್ಲ ಯೋಜನೆಗಳು ಸರಿಯಾದ ಸಮಯಕ್ಕೆ ಪರಿಣಾಮಕಾರಿಯಾಗಿ ತಲುಪಿಸ್ತಕ್ಕಂಥ ಒಂದು ಧ್ಯೇಯ ನಮ್ಮದು. ವಿಶೇಷವಾಗಿ ಯಾವುದಾದ್ರು ಗ್ರಾಮ ಪಂಚಾಯ್ತಿ ನಾವು ವರ್ಗಾವಣೆಗೊಂಡಾಗ ಅಥವಾ ನಿಯೋಜನೆಗೊಂಡಾಗ ಮೊಟ್ಟ ಮೊದಲೇ ನಾನು ಗಮನಿಸ್ತಕ್ಕಂಥದ್ದು ಅಂಗನವಾಡಿಗಳಾಗಲಿ, ಶಾಲೆಗಳಾಗಲಿ, ತದನಂತರ ಆಸ್ಪತ್ರೆ ಆಗಲಿ, ಇವು ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ಅತಿ ಉತ್ತಮವಾದ ಸ್ಥಳಗಳು. ನಾವು ದೇವರನ್ನು ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕಿಂತ ಅಂಗನವಾಡಿ ಜೊತೆಗೆ ಶಾಲೆಗಳಲ್ಲಿ ಮಕ್ಕಳನ್ನು ಪೂಜಿಸೋದ್ರಿಂದ, ಆಸ್ಪತ್ರೆಯಲ್ಲಿ ರೋಗಿಯನ್ನು ನಾವು ಏನೋ ಆರೈಕೆ ಮಾಡೋದ್ರಿಂದ ಆ ಒಂದು ಜೀವನದಲ್ಲಿ ಉತ್ತಮವಾಗಿ ಬೆಳವಣಿಗೆಗೆ ನಾಂದಿ ಆಗುತ್ತೆ. ಸೊ ಹೀಗಾಗಿ ನಮ್ಮ ಮುಖ್ಯ ಉದ್ದೇಶ ಮಕ್ಕಳು, ಶೋಷಿತ ವರ್ಗದ ಮಹಿಳೆಯರು, ಆಮೇಲೆ ಬಡ ಜನರು, ಇವರನ್ನು ಮುಖ್ಯವಾಗಿ ನಾವು ಗಮನದಲ್ಲಿಟ್ಕೊಂಡು ಸರ್ಕಾರದ ಯೋಜನೆಗಳನ್ನು ತಲುಪಿಸ್ಬೇಕಂತಕ್ಕಂಥದ್ದು ಇವತ್ತಿಂದು ಮುಂದಿಂದು ಯಾವತ್ತೂ ನಾವು ಹಾಕ್ಕೊಂಡಿರ್ತಕ್ಕಂಥ ಒಂದು ಧ್ಯೇಯವಾಗಿದೆ. ಸೊ ಹೀಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಕೆಲಸಗಳು ಸಾಗ್ತಾ ಇದ್ದಾವೆ.
ಬರ್ಬೋದಾಗಿತ್ತು, ಬೇಕಾದಷ್ಟು ಆಯ್ಕೆ ಮಾಡ್ಕೋಬೋದಾಗಿತ್ತು. ಆದರೆ ಪಿ ಡಿ ಒ ಹುದ್ದೆ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ? ತಮಗೇನಾದರೂ ಆಕಸ್ಮಿಕನಾ ಇದು ಹೇಗೆ ಇದು ಅಂತ?
ಇಲ್ಲ, ನಾನು ಮೂಲತಃ ಎಮ್ ಎ ಬಿ ಎಡ್ ಆಗಿರತಕ್ಕಂಥದ್ದು. ನಾನು ಶಿಕ್ಷಕನಾಗೇ ಇದ್ದೆ. ಒಂದೆರಡು ವರ್ಷ ನಾನು ಮೊರಾರ್ಜಿಯಲ್ಲಿ ಶಿಕ್ಷಕ ಹುದ್ದೆ ಕೆಲಸ ಮಾಡಿಕೊಂಡು, ತದನಂತರ ಸಿಕ್ಕಿರ್ತಕ್ಕಂಥ ಹುದ್ದೆಯಲ್ಲೇ ನಾವು ತೃಪ್ತಿ ಕಾಣ್ತಕ್ಕಂಥದ್ದು ಅಥವಾ ಆಯ್ಕೆ ಅಂತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಒಂದು ಸಂದರ್ಭ ಇತ್ತು, ಭಾಳಷ್ಟು ಕಷ್ಟಪಟ್ಟು ಓದ್ತಕ್ಕಂಥ ಒಂದು ನೌಕರಿ ತೆಗೆದುಕೊಳ್ಳುವಂಥ ಸಂದರ್ಭಗಳಿರುವಾಗ ನಮಗೆ ಸಿಕ್ಕಿರ್ತಕ್ಕಂಥ ಹುದ್ದೆಯಲ್ಲೇ ತೃಪ್ತಿಯಿಂದ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶವಾಗಿತ್ತು. ಹೀಗಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತಕ್ಕಂಥದ್ದು ಹುದ್ದೆ ಈ ಮೊದಲು ಒಂದು ಮೂರರಿಂದ ಖಾಸಗಿ ಕ್ಷೇತ್ರ ಜೊತೆಗೆ ಸರ್ಕಾರಿ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ವರ್ಷ ಶಿಕ್ಷಕ ಹುದ್ದೆ ಮಾಡಿದೆ. ಈಗ ಈ ಒಂದು ಅಭಿವೃದ್ಧಿ ಅಧಿಕಾರಿ ಹುದ್ದೆಯಲ್ಲಿ ಮಕ್ಕಳು ಮತ್ತು ಸಾರ್ವಜನಿಕರ ಸೇವೆ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ದೊರೆತಿರ್ತಕ್ಕಂಥದ್ದು ತಂದೆ ತಾಯಿ ನಮಗೆ ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ನಾವು ಎಲ್ಲೇ ಇರಲಿ, ಏನೇ ಇರಲಿ, ಒಂದು ನಗುವಿನ ವಾತಾವರಣ, ಸಂತೋಷದ ವಾತಾವರಣ, ಜೊತೆಗೆ ನಮ್ಮ ಜೊತೆಗೆ ಇರ್ತಕ್ಕಂಥ ಯಾವುದೇ ಒಂದು ಒಬ್ಬ ವ್ಯಕ್ತಿ ಆರೋಗ್ಯ ಅಥವಾ ಸುಖಕರವಾಗಿರ್ತಕ್ಕಂಥ ಒಂದು ಉದ್ದೇಶದಲ್ಲಿ ಇಟ್ಟುಕೊಂಡು ಎಲ್ಲರೂ ನಾವು ಏನೋ ಸ್ನೇಹಮಯವಾಗಿ ಮಾತಾಡಿಸ್ತಕ್ಕಂಥ ಸ್ವಭಾವ ಬಹುಶಃ ನಮ್ಮ ವಿದ್ಯಾ ಸಂಸ್ಕಾರದಿಂದ ಅಥವಾ ಗುರುಗಳ ಸಂಸ್ಕಾರದಿಂದ ಬಂದಿರತಕ್ಕಂಥ ವಿಷಯವನ್ನು ನಾನು ಹೇಳ್ತೀನಿ. ಜೊತೆಗೆ ನಮ್ಮ ಬಾಲ್ಯ ದಿನಗಳಾಗಲಿ, ಈಗಿನ ಸಂದರ್ಭಗಳಾಗಲಿ ನಮಗೆ ಉತ್ತಮ ಸ್ನೇಹಿತರು ಸಿಕ್ಕಿರ್ತಕ್ಕಂಥದ್ದು ನಾವು ಗಳಿಸಿಕೊಂಡಿರ್ತಕ್ಕಂಥ ಒಂದು ಉತ್ತಮ ಪುಣ್ಯದ ಕೆಲಸ ಅಂತ ನಾವು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ್ದೀವಿ. ಬಟ್ ಅವರ ಸಹಕಾರದಿಂದ ಕೆಲವು ಕೆಲಸಗಳು ಇಲ್ಲಿ ಆಗಬೇಕಾಯಿತು, ಕೆಲವು ಕೆಲಸಗಳು ಪೆಂಡಿಂಗ್ ಇದ್ದಾವೆ ಇಲ್ಲಿ ನಮ್ಮ ಬಾದನಹಟ್ಟಿಯಲ್ಲಿ. ಜೊತೆಗೆ ತಾಂತ್ರಿಕ ಕಾರಣದಿಂದಾಗಿ ಪದ ಪರಸ್ಪರ ಪಿ ಡಿ ಒಗಳು ಸ್ಥಳವನ್ನು ಬದಲಾವಣೆ ಮಾಡಬೇಕಾದ ಪರಿಸ್ಥಿತಿ ಬಂದಾಗ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಸಾಕಷ್ಟು ಉತ್ತಮವಾದ ಕೆಲಸಗಳು ಆಗಿದ್ದಾವೆ ಇಲ್ಲಿ ಬಾದನಹಟ್ಟಿಯಲ್ಲಿ. ಸೊ ಇನ್ನೂ ಉತ್ತಮವಾದ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಲಿ ಅಂತ ಅನ್ನೋ ಕಾರಣಕ್ಕಾಗಿ ಜೊತೆ ಜೊತೆಗೆ ಕೆಲವು ತಾಂತ್ರಿಕ ಸಮಸ್ಯೆ ಅಂತ ನಿಮ್ಗೆ ಆಗಲೇ ಹೇಳಿದ್ದೀನಿ. ಸೊ ಹೀಗಾಗಿ ಬದಲಾವಣೆ ಆಗಬೇಕಾದ ಪರಿಸ್ಥಿತಿ ಬಂತು. ನನಗೆ ಎರಡು ಪಂಚಾಯತಿ ಮಾಡಬೇಕಾದ ಸಂದರ್ಭದಲ್ಲಿ ನಮಗೆ ಗುರುವಾರ ಮತ್ತು ಶುಕ್ರವಾರ ಕಡ್ಡಾಯವಾಗಿ ಪ್ರಭಾರ ಇರತಕ್ಕಂಥ ಪಂಚಾಯತಿಗಳಲ್ಲಿ ಭಾಗವಹಿಸಿ ಕರ್ತವ್ಯಗಳು ನಿರ್ವಹಿಸಲಿಕ್ಕೆ ಮಾನ್ಯ ಜಿಲ್ಲಾ ಪಂಚಾಯತಿಯವರೇ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿನ ನಾವು ಪರಿಪೂರ್ಣವಾಗಿ ಗ್ರಾಮ ಪಂಚಾಯತಿ ಕುಳಿತ ಕುಳಿತುಕೊಂಡಾಗ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇನಂತ ನಮಗೆ ಅರಿವಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಕರ್ತವ್ಯಕ್ಕೆ ಹಾಜರಾದಾಗ ಕಡ್ಡಾಯವಾಗಿ ಕಚೇರಿಯಲ್ಲಿ ಇರೋದರಿಂದ ಜನರ ಸಂಪರ್ಕ, ನಮ್ಮ ಏನೋ ಜ ಜನಸೇವಕರು ಅಥವಾ ನಮ್ಮ ಏನು ಬಾಡಿ ಇದೆಯಲ್ಲ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರಾಗಲಿ, ಅವರ ಏನು ಕೆಲಸಗಳಾಗಲಿ ಏನೋ ದಿನನಿತ್ಯ ನಾವು ತೊಡಗಿಸ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ನನಗೆ ಭಾರ ಅಲ್ಲ. ಕೆಲವು ಸಂದರ್ಭದಲ್ಲಿ ಒತ್ತಡ ಬಂದಾಗ ನಮ್ಮ ಹಿರಿಯ ಅಧಿಕಾರಿಗಳ ಸಹಕಾರದೊಂದಿಗೆ ಅದನ್ನು ನಾನು ಬಗೆಹರಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಡಿಶ ತಾಲೂಕಿನಲ್ಲೇ ಮೊಟ್ಟ ಮೊದಲನೇದಾಗಿ ಸಂತೆ ಮಾರ್ಕೆಟ್ ಮಾಡಿದ್ದಾರೆ. ಸೊ ಬೇರೆ ಬೇರೆ ಈಗ ಎಸ್ ಎಲ್ ಡಬ್ಲ್ಯೂ ಘಟಕ ಏನು ಅಭಿವೃದ್ಧಿ ಹಂತದಲ್ಲಿದೆ. ಇನ್ನು ಬೇರೆ ಮೂಲಭೂತ ಸೌಲಭ್ಯಗಳನ್ನೆಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ಸಾಕಷ್ಟು ಕೆಲಸಗಳು ಈ ಹಿಂದಿನ ಪಿ ಡಿ ಅವರು ಮಾಡಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಉಳ್ಕೊಂಡಿರೋದು ಗ್ರಾಮ ಪಂಚಾಯತಿ ಕಟ್ಟಡ ಒಂದೇ. ಆ ಗ್ರಾಮ ಪಂಚಾಯತಿ ಕಟ್ಟಡ ಮತ್ತು ರಸ್ತೆ ಅಗಲೀಕರಣ ಈಗ ಇತ್ತೀಚೆಗೆ ನಡೀತಾ ಇದೆ ಬೇರೆ ಇಲಾಖೆಯಿಂದ. ಸೊ ಅದಕ್ಕೆ ಸಾರ್ವಜನಿಕರ ಮನವೊಲಿಸಿ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಒಂದು ಸಮ್ಮುಖದಲ್ಲಿ ಮಾಡಿಕೊಂಡು ನಾವು ಯಶಸ್ವಿಯಾಗಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಅಂದ್ಕೊಂಡಿದ್ದಾರೆ ನಮ್ಮ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳು ಕೊಡೋದಾಗಲಿ ಅಥವಾ ಅವರ ಬೇಡಿಕೆ ಏನಿದೆ ಅದನ್ನು ಈಡೇರಿಸುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷರ ಜೊತೆಗೂಡಿ ಕೆಲಸ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಗ್ರಾಮ ಪಂಚಾಯತಿ ಅಂದಾಗ ನಾವು ಕೇವಲ ರಸ್ತೆ, ಚರಂಡಿ, ಏನು ಕೆಲವು ಸಣ್ಣ ಪುಟ್ಟ ಅಭಿವೃದ್ಧಿ ಮಾಡಿ ಜನರಿಗೆ ತೋರಿಸ್ತಕ್ಕಂಥದ್ದಲ್ಲ. ಯಾವಾಗ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಆಗುತ್ತೆ, ಲೈಕ್ ಮಾನವ ಸಂಪನ್ಮೂಲ ಅಂದಾಗ ಇಲ್ಲಿ ಮಹಿಳೆಯರು, ಮಕ್ಕಳು, ಪೂರ್ವ ವೃದ್ಧಾಪ್ಯದಲ್ಲಿರ್ತಕ್ಕಂಥವ್ರು, ಶೋಷಿತ ವರ್ಗದವರು, ದುರ್ಬಲ ವರ್ಗದವರು ಅಂತ ನಾವೇನು ಗುರುತಿಸುವಲ್ಲ, ಅವರೆಲ್ಲ ಕಲ್ಯಾಣವನ್ನು ಮಾಡಿದಾಗಲೇ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಂತ ಅಂತಕ್ಕಂಥ ಮಾಹಿತಿಯನ್ನು ಅವ್ರಿಗೆ ಹೇಳ್ತಾ ಇದ್ವಿ. ಸೊ ಈ ನಿಟ್ಟಿನಲ್ಲಿ ನಾವು ಮಹಿಳೆಯರು ಮತ್ತು ಮಕ್ಕಳು, ಬಾಲ್ಯ ವಿವಾಹ ಇಂಥ ಬೇರೆ ಬೇರೆ ಏನು ಸರ ಏನು ಸಮಾಜದ ಪಿಡುಗುಗಳಿದಾವಲ್ಲ, ಅವನ್ನೆಲ್ಲ ತಡೆಗಟ್ಟಿ ಮಕ್ಕಳಿಗೆ ಉತ್ತಮವಾದ ಕಲಿಕೆಯ ವಾತಾವರಣ, ಮಹಿಳೆಯರಿಗೆ ಸರ್ಕಾರದ ಯೋಜನೆಗಳ ತಲುಪಿಸುವಿಕೆ ಮೂಲಕ ಅವರ ಸ್ವ ಸ್ವಾವಲಂಬಿ ಜೀವನಕ್ಕೆ ಏನು ಬೇಕೋ ಅದು ಅಡಿಪಾಯ ಹಾಕ್ತಕ್ಕಂಥದ್ದು, ಇದೆಲ್ಲ ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗ್ತಕ್ಕಂಥದ್ದು, ಆಗಲೇಬೇಕಾಗ್ತಕ್ಕಂಥದ್ದು. ಈ ವಿಚಾರದಲ್ಲಿ ಅವರೆಲ್ಲ ಸಹಕಾರನ ಕೋರ್ತಾ ಏನು ಮುಂದಿನ ದಿನಗಳಲ್ಲಿ ಎಲ್ಲ ಉತ್ತಮ ಕೆಲಸಗಳಿಗೆ ಅವರ ಸಹಕಾರ ಇರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.